ಶ್ರೀ ರೇಣುಕಾ yellamma devi ನೆಲೆಸಿರುವ ಪುಣ್ಯಕ್ಷೇತ್ರ ಶ್ರೀ ಸವದತ್ತಿಯಲ್ಲಿ ನಾವು ಬಂದೀವಿ ಈಗ. ಸುಗ ಕೈ ಮಾಡು. Hi hi hi. Hello friends, ಸವದತ್ತಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಗುಡ್ಡದಾಗಿದ್ದೀವಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಗುಡಿಯಲ್ಲಿ. ಗುಡಿಗೆ ಹೊಂಟಿವಿ ಈಗ.
ಕಾಲ್ ಬರ್ರಿ ಸುಡತ್ತ.
ಕಾಲ್ ಕ್ಯಾಟ ಸುಡತಾವ ಮರಯ.
ಕಾಲ್ ಬಾತ್ ಸುಡತ್ತಾವ.
ಮುದ್ದಾದ ಮನಸ್ಸೂಳೆ, ಮನಸ್ಸನ್ನು ಕದ್ದೋಳೆ, ಮುದ್ದಾದ ಹೃದಯ ದಾರಿ ಹಿರಿದವಳೆ. Hi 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 hi. ನಮಗೆ ರೊಕ್ಕಿಲ್ರಿ, ಈ ವಿಡಿಯೋ ಮಾಡತ್ತೀವಿ ನಾವು. ಹೋಗಿ ಬರತ್ನ ಕೊಡ್ತಾನ್ರಿ ದಕ್ಷಿಣ. ಕಾಲು ಹೊತ್ತು ಏನು ಹೇಳುದಿಲ್ಲ, ಸುಡುದು ಕೆಟ್ಟ ಸುಡತ್ತಾವು. ಹಂಗ ವಿಡಿಯೋ ಮಾಡತ್ತೀವು. ನಮ್ ಡಿ ಬಾಸ್ ರಿಲೀಸ್ ಆಗ್ತಾನಿಲ್ಲ ಹೇಳ್ರಿ. ನಮ್ ಡಿ ಬಾಸ್ ದರ್ಶನ್ ರಿಲೀಸ್ ಆಗ್ಬೇಕು ನಮ್ಗೆ. ನಿಮ್ಮ ಆಶೀರ್ವಾದ ಇದ್ರೆ ಅವ್ರು ರಿಲೀಸ್ ಆಗೇ ಆಗ್ತಾರೆ. ರಿಮೋಟ್ ಗಾಡಿ ಹೆಂಗ ಹೋಗುತ್ತೆ ಅಂದ್ರೆ ಶಿಸ್ತಂಗ ಈ ಕಡೆ ಬರುವ. ಜಾತ್ರೆ ಫುಲ್ ಜೋರ್ ಐತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ತಾರು ಬರ್ಲಿಲ್ಲ ಎಲ್ಲಿ?
ಏನ ಅವಂಗೂ ಕೊಡ್ಲಾ ಅವಂಗ?
ಕೊಡ್ತೇನೆ ಗಪ್ಲ.
ಇಡಿಯ ಇಡಿಯ ಮಂಗು.
ಕಾಣವಲ್ದಲ್ಲೋ.
ಮಂಗಿ ಅಂತ ಕರಿತಾವ.
ಜೈ ಶ್ರೀರಾಮ್.
ನಾನ್ ಕೊಡ್ತೀನ, ತಪ್ಪ ಕೊಡ್ತೀನಿ, ಕಸ್ಕೋಬೇಡ.
ಜೈ ಶ್ರೀರಾಮ್. ಏ ಮುಟ್ಬೇಡ್ರಿ, ಬಡಿತಾವ ಮತ್ತೆ. ಜೈ ಶ್ರೀರಾಮ್.
Thanks ಕೊಡು. ಸರಿ ಸರಿ ಸರಿ.
ಹಾಯ್. ನಮ್ ಡಿ ಬಾಸ್ ರಿಲೀಸ್ ಆಗ್ತಾನಿಲ್ಲ ಹೇಳ್ರಿ. ನಮ್ ಡಿ ಬಾಸ್ ದರ್ಶನ್ ರಿಲೀಸ್ ಆಗ್ಬೇಕು ನಮ್ಗೆ. ನಿಮ್ಮ ಆಶೀರ್ವಾದ ಇದ್ರೆ ಅವ್ರು ರಿಲೀಸ್ ಆಗೇ ಆಗ್ತಾರೆ.
ಕರುನಾಡಿ ಗೊಬ್ರೇನೆ ಬಾಸು, ಅವರೇನೆ ನಮ್ಮ D boss. D boss always.